ಹರಿ ಹರ ಏ ಪಾರ್ವತಿಗೆ ಪತಿಯಾದಿ, ಪರದೇಶಿಗೆ ಗತಿಯಾದಿ, ಪರಮ ಭಕ್ತರ ಜತಿಯಾದಿ, ಪರತಾರ ಪರಮೇಶ್ವರ. ಹೌದು ತಂದೆ, ಪರತಾರ ಪರಮೇಶ್ವರ. ಅಪ್ಪ ಸೃಷ್ಟಿಗೆ ಒಡೆಯ ಚಾಲಕನಾದಿ, ನಿಷ್ಠಿವಂತರ ಪಾಲಕನಾದಿ, ಅಷ್ಟ ದಿಶದ ಮಾಲಕನಾದೋ ಜಗದೇಶ್ವರ, ಸದೇ ಜಗದೇಶ್ವರ. ಆದಿಯ.
ಏ ಪಾರ್ವತಿಗೆ ಪತಿಯಾದಿ, ಪರದೇಶಿಗೆ ಗತಿಯಾದಿ. ಹೌದು, ಪಾರ್ವತಿಗೆ ಪತಿಯಾದಿ, ಪರದೇಶಿಗೆ ಗತಿಯಾದಿ, ಪರಮ ಭಕ್ತರ ಜತಿಯಾದಿ, ಪರತಾರ ಪರಮೇಶ್ವರ. ಹೌದು ತಂದೆ, ಪರತಾರ ಪರಮೇಶ್ವರ. ಆ ಸೃಷ್ಟಿಗೆ ಒಡೆಯ ಚಾಲಕನಾದಿ, ನಿಷ್ಠಿವಂತರ ಪಾಲಕನಾದಿ, ಅಷ್ಟಾದಿಶದ ಮಾಲಕನಾದೋ ಸ್ವರ. ಹೌದು. ಏ ತ್ರಿಶೂಲ ಕೈಯಾಗ ಹಿಡದಿ, ತ್ರಿಪುರ ಸಂಹಾರ ಮಾಡಿದಿ. ಅಪ್ಪ, ತ್ರಿಶೂಲ ಕೈಯಾಗ ಹಿಡದಿ, ತ್ರಿಪುರ ಸಂಹಾರ ಮಾಡಿದೀಯ, ತೃತೀಯ ಕಣ್ಣಿಲಿ ಕಾಪಾಡಿದೋ ದೀನ ಬಂಧು ದಯಾಸಾಗರ. ಏ ಮೃಗ ಚರ್ಮ ಹುಟ್ಟಿದಿ, ಬಿಗಿದು ಜಟ ಕಟ್ಟಿದಿ, ಗಂಗಿನ ಜಡಿಯಾಗಿಟ್ಟಿದೋ ಜಗದೇಶ್ವರ ತಂದೆ. ಏ ಚಿತಭಸ್ಮ ಧರಸಿದಿ, ಖ್ಯಾತಯ್ಯನಿಗೆ ವರಸಿದಿ. ಚಿತಾಭಸ್ಮ ಧರಸಿದಿ, ಕಾತಯ್ಯನಿಗೆ ವರಸಿದಿಯ, ಭಕ್ತರ ಭಾವಕ ಬೆರಸಿದು ಮೃತ್ಯುಂಜಯ ಮಹೇಶ್ವರ. ಹೌದು ತಂದೆ, ಮೃತ್ಯುಂಜಯ ಮಹೇಶ್ವರ. ಅಪ್ಪ ಮಾರ್ಕಂಡನ ಉಳಸಿದಿ, ಮೂಲ ಆದರ ತಿಳಿಸಿದಿ, ಮಾಯಿಗೆ ಸುಡುಗಡ ಕಳಸಿದು ಜಗದೇಶ್ವರ. ಬ್ರಹ್ಮ ಕಪೋಲ ಕೈಯಾಗಿಡದಿ, ಸೋಮಶೇಖರ ನಾಮ ಪಡದಿ. ಬ್ರಹ್ಮ ಕಪೋಲ ಕೈಯಾಗ ಹಿಡದಿ, ಸೋಮಶೇಖರ ನಾಮ ಪಡದಿ, ರಾಮ ರಹಿಮ ನೀನೇ ಆದಿ, ಶ್ರೀ ಅಲ್ಲಾಹು ಅಕ್ಬರ. ಹೌದು ತಂದೆ, ಶ್ರೀ ಅಲ್ಲಾಹು ಅಕ್ಬರ. ಆ ಗಪೂರ ರಹೀಮನಾದಿ, ಗಾಲಿಬ ಅಬ್ದುಲ್ ಕರೀಮನಾದಿ, ರಬ್ಬೆ ಜುಲ್ಲ ಜಲಾಲನಾದೋ ಜಗದೇಶ್ವರ. ಹೌದು ಜಗದೇಶ್ವರ.
ಏ ಕಾಲಕೂಟ ವಿಷ ಕುಡದಿ ನೀಲಕಂಠ ಅನಸೀರಿ, ಕಾಲಕೂಟ ವಿಷ ಕುಡದಿ ನೀಲಕಂಠ ಅನಸಿದಿ, ಬಾಲಿ ಇಲ್ಲದ ಷಣ್ಮುಖ ನಡದಿ ಮೂಲ ಪ್ರಣವ ಸಕಲೇಶ್ವರ. ಹೌದು ತಂದೆ ಮೂಲ ಪ್ರಣವ ಸಕಲೇಶ್ವರ. ಅಂದೇವಾಡಿ ಈಶನಾದಿ ವಿಶ್ವದೋಷ ನಾಶನಾದಿ ಗೈಭೀಷಣ ಗುರು ಮಲ್ ನಾದೋ ಜಗದೇಶ್ವರ. ಹೌದೋ ಜಗದೇಶ್ವರ. ಅಂದೇವಾಡಿ ಈಶನಾದಿ ವಿಶ್ವದೋಷ ನಾಶನಾದಿ ಗೈಭೀಷಣ ಗುರು ಮಲ್ಲಶನಾದೋ ಜಗದೇಶ್ವರ ತಂದೆ ಜಗದೇಶ್ವರ. ಯಾವ ಬರಗುಡಿ ಗ್ರಾಮದ ಸರ್ವ ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ ಮಾಡಿ ಹೇಳುವುದೇನಂತಂದ್ರೆ, ಇವತ್ತು ಕಾರ್ಯಕ್ರಮ ಬಹಳ ಭವ್ಯವಾದಂಥ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ. ಆಂಗ್ಲ ಮಾಧ್ಯಮದ ಒಂದು ಶಾಲೆಯನ್ನು ಉದ್ಘಾಟನೆಗೊಂಡದ ಶಾಸಕರಿಂದ ಇಂಥ ಒಂದು ಹಳ್ಳಿಯ ವಾತಾವರಣದಲ್ಲಿ ಅಂತ ಮಹಾನ್ ಕಾರ್ಯ ಮಾಡಿರುವಂಥ ನಮ್ಮ ಆರಾಧ್ಯ ದೈವ ಅಂತ ಹೇಳಬೇಕಾಗ್ಯದ ಮಹಬೂಬ್ ಸಾಹೇಬ್ ಮುತ್ತೆ ಅವರಿಗೆ. ಅದಕ್ಕಾಗಿ ಈಗ ಪ್ರಥಮದಲ್ಲಿ ಈ ಕಾರ್ಯಕ್ರಮದ ಜೊತೆಗೆ ಹಾಡಿಕೆಯು ಕೂಡ ಇಟ್ಟುಕೊಂಡಿದ್ದಾರೆ. ಅದಕ್ಕೆ ಎಲ್ಲರೂ ಹಾಡಿಕೆ ಕೇಳುವಂತ ಆತುರದಲ್ಲಿ ನಮ್ಮ ಕಲಾ ಪ್ರೇಮಿಗಳು ಕೂತಿದ್ದಾರೆ. ಯಾಕಂದ್ರೆ ಮೊದಲ ವಿದ್ಯಾಶ್ರೀಯಿಂದ ಪ್ರಾರಂಭ ಆಗಲಿ ಅಂತ ಕೆಲವರ ಅಭಿಪ್ರಾಯ ಇತ್ತು. ಅದು ನೇಮ ಹೆಂಗದ, ಹರದೇಶಿ ಅವರು ಪ್ರಾರಂಭ ಆದ್ಮೇಲೆ ನಾಗೇಶ್ವರ ಹಾಡ್ಬೇಕಂತ ಹೇಳಿ. ಅದಕ್ಕೆ ತಾವು ಕ್ಷಮಿಸಬೇಕು, ನಾನೇ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದು ನೇಮದ ಪ್ರಕಾರ. ಯಾಕ ಇಂಡಿ ತಾಲೂಕು ಅಂತಂದ್ರ ಎಲ್ಲ ಬಲ್ಲಂತ ಕಲೆ ನೆಲೆ ಬಲ್ಲಂತವರು ಇದ್ದಾರೆ. ಯಾವ ಇಂಡಿ ತಾಲೂಕು ವಿಜಯಪುರ ಜಿಲ್ಲೆ ಅಂತಂದ್ರೆ ಪ್ರಸಿದ್ಧವಾದಂಥದ್ದು. ಪ್ರಾರಂಭ ಹರದೇಶ್ವರ ಗಂಡು ಮೇಳದವ್ರು ಮಾಡಬೇಕು, ನಂತರ ಹೆಣ್ಣು ಮೇಳದವರು. ಅದು ಕಾಲೋನ ಕಾಲ ನಡೆದು ಬಂದ ಪದ್ಧತಿ ಅದ. ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಅದಕ್ಕೆ ಒಂದು 10-15 ನಿಮಿಷದಲ್ಲಿ ನಾನು ಈ ಒಂದು ಮೊದಲಿನ ಸಂದು ಮುಗಿಸ್ತಾ ಇದ್ದೇನೆ. ನಂತರ ಏನು ವಿದ್ಯಾಶ್ರೀ ಅವರು ಹಾಡ್ತಾರಲ್ಲ, ತದನಂತರ ಅವಕಾಶ ಇದ್ದರೆ ಹಾಡ್ತೀನಿ ನಾನು. ಅದಕ್ಕೆ ಶಾಂತಿಯಿಂದ ತಾವೆಲ್ಲರೂ ಆಲಿಸಬೇಕು.
ಏ ಓಮ ಶಿವಶಂಕರ ವರ್ಣಾನ ಭಯಂಕರ ವಾಮದೇವ ಘೋರ ಸದೋ ಜಾತ ಈಶಾನ ತತ್ಪುರುಷ ಶಿವನೇ ಶಂಭೋಹರ ಸಲೋಕಾಲ ನಿನ್ನ ಜೈಘೋಷ ಅಲ್ಲಮ ಪ್ರಭು ಅಲ್ಲಕ ನಿರಂಜನ ಸಾಕ್ಷಿ ದಶ ದೇಶ. ಏ ಅಲ್ಹಮದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಸಾರೆ आलम का मालिक तू ही तू है परमेश्वर. ಏ ಭಕ್ತ ಸಿದ್ಧ ರಾಮ ಗೊಲಾದಿ ಆತುರದಿಂದ ಎತ್ತಿ ಹಿಡಾದಿ ಮುಕ್ತಿ ಪಥವ ಕರುಣಿಸಿದಿ ಕರುಣಾಕರಣೆ. ಸಾಕ್ಷ್ಯದ ಕೊಡಗುಸಿನ ಹಾಲ ಸವಿದು ಕಲ್ಲಿನಾಥನೆ ಹೊತ್ತಿದ ಅಂಬಲಿ ಕುಡಿದು ದನಗಳ ಕಾಯ್ದಿ ಮಲ್ಲಿನಾಥನೇ. ಅಪ್ಪ ಭಕ್ತ ಬೇಡರ ಕಣ್ಣಯ್ಯಾಗ ಸತ್ವ ಪರೀಕ್ಷಾ ಗೈದಿ ಬೇಗ ಏ ಕಿತ್ತಿದ ಕಣ್ಣ ಮತ್ತ ಕೊಟ್ಟು ದಯವಂತನೇ. ಏ ಮೌಲಾಲಿ ಮನೆಗೆ ಹೋಗಿ ಬಲಿಗೆ ಹಾಕ್ದಿ ಬಡವನಿಗೆ ಮುಳಗಿದಂತ ಸೂರ್ಯನ ಮುಖ ತೋರಿಸಿದವನೇ. ಮೌಲಾಲಿ ದಾನ ಸೂರನೆನ್ನುವ ಬಿರ್ದ ಬುಕ್ಕಿಗೇರಿಸಿದವನೇ. ಮಹಾನ್ ಸತ್ಪುರುಷರ ಮುಕ್ತಿ ಮಾರ್ಗದ ಆಧಾರ ನೀನೇ. ಏ ಬೇಡಿದ ಭಕ್ತರಿಗೆ ಬೇಡಿದ್ದನ್ನೇ ಕೊಟ್ಟಿಯೋಗಿ ಅಪ್ಪ ದಶಮುಖ ರಾವಣಗೆ ಆತ್ಮಲಿಂಗ ಕೊಟ್ಟವನೇ. ಪರಮಾತ್ಮನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಸಂಕ್ಷೇಪದಲ್ಲಿ. ಆ ಭಗವಂತನ ಆಶೀರ್ವಾದ ಹೆಂಗದ ಅಂದ್ರೆ ಬೇಡಿದ ಭಕ್ತರಿಗೆ ಬೇಡಿದ್ದನ್ನೇ ಕೊಡುವಂತ ಪರಮಾತ್ಮನು ಅಖಿಲಾಂಡ ಕೋಟಿಗೆ ಬ್ರಹ್ಮಾಂಡ ನಾಯಕ ಅಂತೇಳಿ ಪರಮಾತ್ಮನಿಗೆ ಬಿರುದದ. ಅದಕ್ಕೆ ಸರ್ವ ಭಕ್ತರಿಗೆ ಬೇಡಿದ್ದನ್ನು ಕೊಟ್ಟು ದಯಪಾಲಿಸುವಂತ ಶಕ್ತಿ ಉಳ್ಳಾತ ಪರಮಾತ್ಮ.
ಬೇಡಿದ ಕೊಟ್ಟಾನ.
ಅದಕ್ಕಾಗಿ ಪ್ರಾರ್ಥನೆ ಮಾಡಬೇಕಾಗ್ಯದ್ರಿ.
ಹೌದ್ ಹೌದ್.
ನಂತರ ಯಥಾ ಪ್ರಕಾರ ಕಾರ್ಯಕ್ರಮ ನಡೀತದ. ಸಂಕ್ಷೇಪದಲ್ಲಿ ನಾನು ಹೇಳಿ ಮುಕ್ತಾಯ ಮಾಡುವಂತ ಸಮಯದ ಯಾವ ಪ್ರಕಾರ ಯಾರ್ಯಾರಿಗೆ ಏನು ಕೊಟ್ಟನು ಭಗವಂತ?
ಹೌದ. ಏನ ಕೊಟ್ಟನತ್ರಿ?
ರಾವಣೇಶ್ವರನಿಗೆ ಆತ್ಮಲಿಂಗ ಕರುಣಿಸಿದಾನೆ.
ಹೌದ್.
ಯಾಕ ಭಕ್ತಿಗೆ ಮೆಸ್ತಾನೆ ಪರಮಾತ್ಮ ಅಂತ ಹೇಳ್ತದ ಶ್ರುತಿ.
ಭಕ್ತಿ ಮೆಚ್ತಾರ, ಬೇಡಿದವ್ರು ಬೇಡಿದ ಕೊಟ್ಟಾನ.
ಬೇಡಿದವರು ಬೇಡಿದ ಕೊಟ್ಟಾನ.
ಮತ್ತ ಅವ್ರ ಏನ್ ಕೊಟ್ಟಾಳ್ರಿ?
ಯಾರು
ಮರ್ಗಮ್ಮಾಯಿ ದುರ್ಗಮ್ಮಾಯಿ.
ಇರ್ಲಿ ಇರ್ಲಿ ಇರ್ಲಿ, ನಾವು ಪ್ರಾರ್ಥನೆ ಮಾಡೋದದ ಮೊದಲ.
ಹೌದ.
ನೋಡಮ್ಮ ನಮ್ಮವ್ವ ಏನೇನು ಕೊಟ್ಟಾನಂತ ಹೇಳ್ತಿರ್ಬೇಕು. ಬೇಡ ಹೇಳದೆ ಇದ್ರೆ ಇಲ್ಲ, ಯಾವ ದಾರಿ ಹಿಡಿತಾಳೆ ಹಿಡಿಲಿ ವಿದ್ಯಾಶ್ರೀ.
ಯಾವ ಹಾದಿ ಹಿಡಿತಾವ ನೋಡಮ್ಮ.
ನಡಿಬೇಕಾಗ್ಯದ ಸದ್ಯಕ್ಕೆ. ಏನಂತ?
ಹೌದಲ್ಲ.
ಬೇಡಿದ ಭಕ್ತರಿಗೆ ಬೇಡಿದಲ್ಲೇ ಕೊಟ್ಟಿಯೋಗಿ, ದಶಮುಖ ರಾವಣಗೆ ಆತ್ಮಲಿಂಗ ಕೊಟ್ಟವನ. ರಾವಣ ಲಿಂಗ ಇಟ್ಟಲ್ಲೇ ಆಯ್ತು ಪವಿತ್ರ ಗೋಕರೋಣ, ಆಯ್ತು ಗೋಕರೋಣ. ಭವದೋಳು ದಿವ್ಯ ನಾಮ ಕರುಣ, ದಿವ್ಯ ನಾಮ ಕರುಣ ಹೋದಿಯ. 28 ಯುಗಗಳಲ್ಲಿ ಅಪರೋಕ್ಷ ನಿಮ್ಮ ಗೋಶಾಣ ಗೋಶಾಣ ನಿನ್ನ ಗೋಶಾಣ. ಕರ್ಪಾಳೋ ಸರ್ಪಭೂಷಣ ಸರ್ಪಭೂಷಣ ಹೋ. 12 ಜ್ಯೋತಿರ್ಲಿಂಗಗಳು ನಿನ್ನಿಂದಲೇ ನಿರ್ಮಾಣ, ನಿನ್ನಿಂದ ನಿರ್ಮಾಣ, ನಿನ್ನಿಂದ ಸೃಷ್ಟಿಯ ಭರಣ ಸೃಷ್ಟಿಯ ಭರಣ. ಏ ನವಕೋಟಿ ಸಿದ್ಧರಿಗೆಲ್ಲ
ಏನ್ ಮಾಡಿದವಾಗ?
ನವಕಾಂಡ ಪೃಥ್ವಿ ಮ್ಯಾಲ
ಹೌದ್ ಹೌದ.
ವಿವಿಧ ರೀತಿಯಿಂದ ರಚಿಸಿ ಆದೋ ಸರ್ವೇಶ. ಅವರವರ ಭಕ್ತಿ ಭಾವಕ ಬೆರಿತು ತೊಳೆದು ಕಲ್ಮಶ. ಶಿವ ಶಂಭೋ ಹರ ಪಾಯಿ ಮಾಮ ಪಂಪ ಮಹೇಶ. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಸಾರೆ ಆಲಮ್ ಕಮಾಲಿಗೆ ತೂ ಹಿ ತೂ ಹೈ ಪರಮೇಶ.
ಏ ಭಕ್ತ ಭಸ್ಮಸೂರನಿಗೆ
ಏನ್ ಮಾಡಿದವಾಗ?
ಸತ್ಯ ಕೊಟ್ಟಿ ಸಾಂಬ ಯೋಗಿ
ಅದಪ್ಪ ಹೌದಾ?
33 ಕೋಟಿ ದೇವತ್ರಿಗೆ ಮಹಾಮಂತ್ರನಾದ. ಸಾಕ್ಷಾತ್ ರೇವಣ ಸಿದ್ಧನ ಆತ್ಮದೋಳು ಅಡಕಾಗಿದಿ ಪ್ರತ್ಯಕ್ಷ 3 ಕೋಟಿ ಜಂಗಮ ರೂಪ ನೀನೆ ತಾಳಿದ. ಅಪ್ಪ ಭಕ್ತ ಮಾರ್ಕಂಡನ ಉಳಸಿ ಮುಕ್ತಿ ಪಥವ ಜಗಕ್ಕ ತಿಳಸಿ ಆ ಪ್ರತ್ಯಕ್ಷ ಲಿಂಗದೋಳು ಉದ್ಭವಿಸಿದೆ. ಏ ಇಬ್ರಾಹಿಮ ಸತಿಯ ಮಾನ ಈಶ್ವರ ಕೈದವ ನೀನ.
ಯಾರ ಕೈದಾರ್ರಿ ಅದು? ಹೌದ ಹೌದ, ಮತ್ತೇನ್ ಮಾಡ್ಯಾನ್ರಿ?
ಅಪ್ಪ ಇಸ್ಮಾಯಿಲನ ಕುರ್ಬಾನಿವರೆಗೆ ಹಚ್ಚಿ ನೋಡಿದೆ. ಡುಮ್ಮ ಬಕರ ಇಳಿಸಿ ಇಸ್ಮಾಯಿಲನ ಕಡಿಗೆ ಮಾಡಿದಿ. ನಮ್ರದ ಅರಸನ ಸಂಹಾರಕ ಆಟ ಹೂಡಿದೆ. ಏ ಶಹೀದ ಪದವಿ ಹುಸನಯ್ಯಾಗ ತ್ರಿಕಲ ಜ್ಞಾನಿ ಮೈಬೂಬಾಗ ಯೋಗ ನಿಧಿ ತಬ್ರಜಾಗ ನೀನೇ ನೀಡಿದು.
ಹೌದಾ?
ಏ ಗಂಗಾಧರ ಗೌರಿವಾರ
ಹೌದಾ?
ನಿನ್ನಿಂದಾದ ಭೃಂಗೇಶ್ವರ
ಯಾರಿಗೆ ಹೊರವಾಗ್ಯಾನಂತ್ರಿ ಈಗ?
ಬ್ರಹ್ಮರಾಮಿಕೆ ಮಲ್ಲಿನಾಥ ನೀನೇ ವರವಾದ. ಅನಂಗನೆ ಅಕ್ಕ ಮಾದೇವಿಗೆ ಪುರುಷ ಅನಸಿದಿ ಸಂಗಮನಾಥನಾಗಿ ಬಸವೇಶಾಗ ನೀನೇ ನುಂಗಿದೆ. ಆ ಲಿಂಗ ಮಧ್ಯಂ ಜಗತ್ ಸರ್ವಂ ಲಿಂಗ ಬಹಂ ಪರ ನಾಸ್ತಿ. ಏ ಲಿಂಗದೋಳು ಜಗತ್ಯಾಡಕ ಮಾಡಿಕೊಂಡೆದು. ಭೀಮ ನಿನ್ನ ವರ್ಷುದಕ್ಕೆ ತನ್ನಗದ ಹಾರಿಸಿದ್ದ ಮ್ಯಾಲೆ ಹಾರಿಸಿದ್ದ ಮ್ಯಾಲೆ. ಏ ಓಂ ಶಿವ ಎಂದು ನುಡಿದ ಬಾಯಿಲಿ ನುಡದ ಬಾಯಿಲಿ.
ನೀ ಬರ್ಲಿಲ್ಲ ಅಂದಾರ ಶಿವನೇ ಗದ ಬೀಳಲು ತಲಿ ಮ್ಯಾಲೆ, ಬೀಳಲಿ ತಲಿ ಮ್ಯಾಲೆ. ನಾ ಸತ್ತು ನಾಮ ಒಂದೇ ಉಳಿಲಿ, ನಾಮ ಒಂದ ಉಳಿ. ಪ್ರತ್ಯಕ್ಷ ಶಿವ ಇಳಿದ ಭೀಮನ ಮುಂಭಾಗದಲ್ಲಿ ಮುಂಭಾಗದಲ್ಲಿ ವರದ ಹಸ್ತ ಇಟ್ಟಾನ ತಲಿ ಮ್ಯಾಲೆ, ಇಟ್ಟಾನ ತಲಿ ಮ್ಯಾಲೆ. ಹೋ ಗುರುಗಳೇ, ಮತ್ತೊಂದು ಒಂದು ಸ್ಟ್ಯಾಂಡ್ ತೊಗೊಂಡು ತರಿಸ್ರಿ. ಯಾವ ಗುರುಕರುಣೆ ಬಹಳ ಮುಖ್ಯ ಅಂತ ತಿಳ್ಕೊಂಡು ದರ್ಗಾದ ವತಿಯಿಂದ ಯಾವ ಹಜರತ ಮೈಬೂಬ್ ಸಾಹೇಬ್ ಮುತ್ತೆಯವರು ಈ ಶಾಲ ಸನ್ಮಾನ ಮತ್ತು ಹೂಮಾಲೆಯನ್ನು ಈ ಕಲಾವಂತ ಮಕ್ಕಳಿಗೆ ಈ ಒಂದು ಸಂಘಕ್ಕೆ ಆಶೀರ್ವಾದ ಇರಬೇಕೆನ್ನುವಂಥ ಉದ್ದೇಶದಿಂದ ಆ ಶಾಲ ಸನ್ಮಾನ ಮತ್ತು ಹೂಮಾಲೆಯನ್ನು ಈ ನಮಗೆ ಸಮರ್ಪಣೆ ಮಾಡಿದ್ದಾರೆ. ಅವರ ಪಾದಾರವಿಂದಗಳಿಗೆ ಈ ಸಂಘದ ಪರವಾಗಿ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳುತ್ತಾ ನಮಸ್ಕರಿಸುತ್ತಾ, ಈಗ ಮುಂದೆ ಕವಿಗಳು ಯಾವ ಪ್ರಕಾರ ಆ ಭಗವಂತನ ವರ್ಣನೆ ಮಾಡಿದ್ದಾರೆ, ಒಂದೇ ಒಂದು 10 ನಿಮಿಷದಲ್ಲಿ ಈ ಒಂದು ಕಾರ್ಯಕ್ರಮ ಮುಗೀತದೆ. ನಂತರ ತಮ್ಮ ಇಚ್ಛೆ ಪ್ರಕಾರ ಹೇಳ್ತಾರೆ ವಿದ್ಯಾಶ್ರೀಯವರು. ಅದಕ್ಕೆ ಏನಾಗಬೇಕಾಗಿದೆ ಅಂದರೆ, ಭಗವಂತ ಯಾವ ಪರೀಕ್ಷೆ ಮಾಡಿದ್ದಾನೆ ಯಾರ್ಯಾರಿಗೆ ಅಂತಂದ್ರೆ, ಆ ಎಲ್ಲ ಪರೀಕ್ಷೆಯಲ್ಲಿ ತೇರ್ಗಡೆ ಆದಂಥವರ ಬೆಳಕು ಬಿದ್ದದ ಜಗತ್ತದಲ್ಲಿ.
ಹೌದ್.
ಹೌದಲ್ಲ? ಭೀಮನು ಭಕ್ತಿ ಮಾಡಿದನಂತ, ತನ್ನ ಕೈಯಾಗಿ ಇರುವಂಥ ಗದ ಮೇಲೆ ಹಾರಿಸಿ ಕೆಳಗೆ ಬಂದು ನಿಂತು ಆ ಗದ ಬಂದು ತಲೆ ಮೇಲೆ ಬೀಳು ತನಕ ಪರಮಾತ್ಮ ಬಂದು ಕಾಪಾಡಲಿ, ಇಲ್ಲದಿದ್ದರೆ ನನ್ನ ಪ್ರಾಣನೇ ಹೋಗಲಿ ಅಂತ ಭಕ್ತಿ ಮಾಡ್ತಾನೆ.
ಹೆಂಗತ್ತ? ಮೇಲ್ ಹಾರ್ಸಿ ಏನಂತನ್ರಿ? ಇಲ್ಲದಿದ್ರೆ
ಭಕ್ತಿಗೆ ಭಗವಂತ ಮೆಚ್ಚಿದ್ದಾನೆ.
ಹೌದಪ್ಪ, ಭೀಮ ಭಕ್ತಿ ಹಂಗ ಮಾಡ್ತಿದ್ದ.
ಆ ಗದ ಬಂದು ಬೀಳು ತನಕ ಬಂದು ಪರಮಾತ್ಮ ಕಾಪಾಡಿದ್ದಾನ. ಅದಕ್ಕಾಗಿ ಆತನ ವರ್ಣನೆ ಮಾಡಬೇಕಾಗಿದೆ.
ಹೌದಪ್ಪ.
ಅದಕ್ಕೆ ಏನಂತಾರೆ ಇಲ್ಲಿ ಕವಿಗಳು?
ಏನಂತಾರ ಹೇಳಲ್ಲ.
ಏ ಸಾವಿತ್ರಿಯ ಪೇಚಿನಲ್ಲಿ ಶಿಲಿಕೆಯ ಮಾತಿಂದ ಜೋಲಿಯ, ಅಪ್ಪ ಸಾವಿತ್ರಿಯ ಪತಿಗೆ ಕೊಟ್ಟಿ ಪರಮಾವಿಷ. ಶಿವನೇ ಭೀಮಾಸುರನ ಕೊಂದೋ ಭೀಮ ಶಂಕರ ಭೀಮೇಶ, ಅವರವರ ಭಕ್ತಿಗಾದಿ ರಾಮ ರಹೀಮ ಕಾಶಿ ರಾಮೇಶ. ಏ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಸಾರೆ ಆಲಮ್ ಕಾ ಮಾಲಿಕ್ ತೂ ಹಿ ತೂ ಹೈ ಪರಮೇಶ.
ಮೈಕ್ ಇಲ್ಲ ಅದಕ್ಕೆ ಒಂದೇ ಆಗ್ಯದಲ್ಲ.
ಏ ಆದಿ ಅಂತ್ಯ ಲಿಂಗಕ್ಕೆ ಇಲ್ಲ,
ಏನಕ್ಕದೀಗ?
ವಾದ ಭೇದಿಗೆ ನಿಲ್ಕೋದಿಲ್ಲ.
ಮತ್ತಾರ ಅದಾರ?
ಅಪ್ಪ ಕಾದರ ಲಿಂಗ ಮಕ್ಕದಲ್ಲಿ ಆಧಾವ ನೀನೇ. ಮೇದಿನಿ ಹೊತ್ತು ನಿಂತ ಮೂಲ ಸ್ತಂಭದ ಆಧಾರ ನೀನೆ. ಸದ್ಗುರು ಲಿಂಗ ಜಂಗಮ ಓಂಕಾರದ ವರ ಪಶ್ಚಿಮನೇ. ಏ ಭೇದ ರಹಿತರಲ್ಲಿ ನೆಲೆಸಿ ಅಭೇದ ಸಾಧಕವ ಬಳಸಿ ಸಂದಿಗೆ ಸಾವಿರ ಮುಖಗಳಾಗಿ ತೋರಿಸಿದವನೇ. ಏ ಗಿರಿಜಾ ಕಲ್ಯಾಣ ಲೀಲೆ ತ್ರಿಪುರ ಸಂಹಾರ ಲೀಲೆ ಆ ಶರಬ ಲೀಲೆ ಅವತರನೇಕ ತೋರಿಸಿದವನೇ. ಮೀರಿದ 25 ಲೀಲೆ 7 ಮೆರಿದವ ನೀನೆ. ಕರ್ಮ ಹರಣಿ ಎಂಬ ಶಿವನಿ ಸೂಳಿ ಮಿಂಡಗೊಲಿದವನೇ. ಏ ನಾರಿ ಕುಚದಿಂದ ಉದಸಿ ಮರುಮನ್ಮತಾನ ಜಯಿಸಿ ಅಪ್ಪ ಸಿಂಧು ಬಲ್ಲಾಳಗ ಮುಕ್ತಿ ಕರುಣಿಸಿದವನೇ. ಏ ಮುಗುಳ ಕೋಳ್ದ ಎಲ್ಲ ಲಿಂಗ
ಮತ್ತಾರಿದ್ರೀಗ?
ಲಕ್ಷಣದ ಸಿದ್ಧ ಲಿಂಗ ಸಿದ್ಧಾರೂಢದ ಮಳ ಆಳಿನ ಆಳುವಾದವನೇ. ಮಡಿವಾಳ ನಾಗಲಿಂಗ ಕೃಷ್ಣಪ್ಪರ ಕೈಗೊಂಬಿ ನೀನೆ. ಶಿಶುನಾಳ ಶರೀಫನ ಕಾಮಧೇನು ಕಲ್ಪ ವೃಕ್ಷಾನೇ. ಏ ಅರಳಗುಂಡಿಗೆ ಶರಣರಿಗೆ ಮರುಳರಾಧ್ಯ ಯೋಗಿಯಾಗಿ ಆ ಮುಳುಗಿ ಮೂಡುವರಿಗೆ ಕೀರ್ತಿ ಹರಡಿಸಿದೋ ಶಿವನೇ. ಹರಳಯ್ಯ ಕಕ್ಕಯ್ಯರಿಗೆ ಮುಕ್ತ ಫಲ ನೀಡೆ, ಫಲ ನೀಡೆ. ಮಡಿವಾಳ ಮಾಚಯ್ಯರ ಮ್ಯಾಲೆ ಮುತ್ತಿನ ಕೊನೆ ಹೆಡ.
10 11 ಅವತಾರ ಅಂದಿಗಿಂದಿಗಿ ತಾಳೆ ತಾಳೆ ಅವತಾರ ತಾಳೆ. ಆಹಾ 11ನೇ ರುದ್ರರಾಮ ಸೀತಾಗ ಸಾಯಕನಾದ ಹೋ. ಅಂದವಾಡಿ ಕವಿ ಜಾಗ ಬಂದು ಅಲ್ಲಿ ನೆಲಸೇದೆ, ಹವದು ನೆಲಸೇದೆ. ಆ ನಿಂದೆ ಆಡೋಗ ಬುದ್ಧಿ ಕಲಸೀದಿ ಬುದ್ಧಿ ಕಲಸೇದೆ ಹೋ. ಏ ಅಕ್ಕಲಕೋಟ ತಾಲೂಕುದಾಗ ಮಿಕ್ಕಿದಂದೆ ವಾಡಿ ಜಾಗ.
ಹೌದೌದು, ಗುರುಬನ್ನಿ ಐತದ.
ಆ ಸೌಖ್ಯ ಭೀಮದಡಿಗೆ ಶ್ರೀ ಕೂಡಲ್ ಸಂಗಮೇಶ ಸಿಕಾಮಣಿಯಾಗಿ ಸುಖ ತೋರ್ಯಾನ ಶ್ರೀ ಗುರು ಮಲ್ಲೇಶ. ಅಖಿಲ ರಾಜ ಪ್ರಶಸ್ತಿ ಪಡೆದಾರ ಕವಿ ಉಸ್ತಾದ ಗೈಬೇಶ. अल्हम्दुलिल्लाह रब्बिल आलमीन सारे आलम का मालिक तू ही तू है परमेश्वर. ಗಣಂಜಯ ಗಣಪ ಸದಾ ನಿಮ್ಮ ನೆನಪ, ಗಣಂಜಯ ಗಣಪ ಸದಾ ನಿಮ್ಮ ನೆನಪ. ಗಣಂಜಯ ಆ ದರುಣಿಧರ ಹೇರಂಬನೆ ವರದ ನಾಯಕ ಕರುಣಾಕರನೆ, ದರುಣಿಧರ ಹೇರಂಬನೆ ವರದ ನಾಯಕ ಕರುಣಾಕರನೆ, ಚರಣಕ್ಕೆ ಶಿರಬಾಗುವೆ ತೋರು ನಿಮ್ಮ ರೂಪ, ಚರಣಕ್ಕೆ ಶಿರಬಾಗುವೆ ತೋರು ನಿಮ್ಮ ರೂಪ. ಗಣಂಜಯ ಯಕ್ಷಯನ ಕ್ಷಯ ಪ್ರಧಾನನೇ, ಮೋಕ್ಷಕ್ಕೆ ಅಧಿಪತಿ ನೀನೆ. ಯಕ್ಷಯನ ಕ್ಷಯ ಪ್ರಧಾನನೇ, ಮೋಕ್ಷಕ್ಕೆ ಅಧಿಪತಿ ನೀನೇ. ಅಕ್ಷಯ ನಿಧಿ ವಿದ್ಯಾ ನೀಡೋ ಲಕ್ಷ ಲಕ್ಷ ದೀಪ. ಅಕ್ಷಯ ನಿಧಿ ವಿದ್ಯಾ ನೀಡೋ ಲಕ್ಷ ಲಕ್ಷ ದೀಪ. ಗಣಜಯ ಗಣಪ, ಆ ಗಣಜಯ ಗಣಪ ಸದಾ. ಆ ಮಂತ್ರ ಚಿಂತಮಣಿಯೂ ನೀನೆ, ಮಂತ್ರ ಚಿಂತಮಣಿಯೂ ನೀನೆ, ಶಾಸ್ತ್ರದ ಮಾಸೂತ್ರನು ನೀನೆ. ಮಂತ್ರ ಚಿಂತಮಣಿಯೂ ನೀನೆ, ಶಾಸ್ತ್ರದ ಮಾಸೂತ್ರನು ನೀನೆ. ಕುಂತ್ರ ನಿಂತ್ರ ಧ್ಯಾನಿಸುವೇನೋ ಕತ್ತರಿಸನು ತಾಪ. ಕುಂತ್ರ ನಿಂತ್ರ ಧ್ಯಾನಿಸುವೇನೋ ಕತ್ತರಿಸನು ತಾಪ. ಗಣಜಯ ಅಂದೇವಾಡಿಗೆ ಆಧಾರ ನೀನೇ, ಆ ಅಂಧೇವಾಡಿಗೆ ಆಧಾರ ನೀನೇ, ಚಂದ್ರಮೌಳಿಗೆ ಚತುರ ಕಂದನೆ. ಅಂಧೇವಾಡಿಗೆ ಆಧಾರ ನೀನೇ, ಚಂದ್ರಮೌಳಿಗೆ ಚತುರ ಕಂದನೆ. ಆನಂದ ಮಲ್ಲೇಶ್ವರನ ಆತ್ಮಾನಂದ ಭೂಪ, ಆನಂದ ಮಲ್ಲೇಶ್ವರನ ಆತ್ಮಾನಂದ ಭೂಪ. ಗಣಜಯ ಗಣಜಯ ಗಣಪ, ಏ ಗಣಜಯ ಗಣಪ ಸದಾ ನಿಮ್ಮ, ಏ ಗಣಜಯ ಗಣಪ ಸದಾ ನೆನಪ.